ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ನನ್ನ ಬಂಧುಗಳೇ ಹಾಗೂ ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಮ್ಮ ಮಾನವ ಬಂಧುತ್ವ ವೇದಿಕೆಯ ಒಂದು ಅಂಗಸಂಸ್ಥೆಯಾದ ವಿದ್ಯಾರ್ಥಿ ಬಂಧುತ್ವ ವೇದಿಕೆಯ ಒಂದು ಮೊದಲ ಕಾರ್ಯಕ್ರಮವನ್ನು ಮಾಡಬೇಕೇಳಿ ನಾವು ತುಂಬ ದಿವಸದಿಂದ ಪ್ಲಾನ್ ಒಂದು ತಯಾರಿ ನಡೆಸ್ತಿದ್ದೆವು. ಬಟ್ ಬೇರೆ ಬೇರೆ ಕಾರಣದಿಂದ ಆದರೂ ನಾವು ಇವರ ನಮ್ಮ ಒಂದು ಅಧ್ಯಕ್ಷರನ್ನು, ನಮ್ಮ ನಿತೀಶ್ ಶೆಟ್ಟಿಗಾರ್ ಅಂತೇಳಿ karkala ಹತ್ತೂರಿನವರನ್ನು ನಿಯುಕ್ತಿಗೊಳಿಸಿ ಇನ್ನು ನಾವು ಅದರ ಕಮಿಟಿಯನ್ನು ಮಾಡ್ತೇವೆ. ಆಗ ಎಲ್ಲ ನಿಮ್ಮನ್ನೆಲ್ಲ ಸೇರಿಸ್ಕೊಂಡು ನಿಮ್ಮ ಹತ್ರ ಡಿಸ್ಕಸ್ ಮಾಡಿಕೊಂಡು ಅದನ್ನು ಮುಂದುವರಿಸ್ತೇವೆ. ಈ ಕಾರ್ಯಕ್ರಮಕ್ಕೆ ಈಗ ಆ, ನಮ್ಮ ಮ ವಿದ್ಯಾರ್ಥಿ ಬಂಧುತ್ವ ವೇದಿಕೆಯ ಆ, ದೀಪಾವಳಿ ಸೌಹಾರ್ದ ದೀಪಾವಳಿ ಆಚರಣೆ ಅಂತೇಳಿ ಒಂದು ಕಾರ್ಯಕ್ರಮ. ಅಂದರೆ ಮೊದಲು ಎಲ್ಲ ಆ, ಹಬ್ಬಗಳನ್ನು ಮುಸ್ಲಿಂ, ಕ್ರಿಶ್ಚಿಯನ್ಸ್, ಹಿಂದೂಗಳು ಸೇರಿ ಮಾಡ್ತಾಯಿದ್ರು. ಈಗ ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಕಾರಣಗಳಿಂದ ಸ್ವಲ್ಪ ಗ್ಯಾಪ್ಗಳು ಬರ್ತಾ ಇದೆ. ಬಟ್ ನಾವು ಅದನ್ನು ಇನ್ನು ಎಲ್ಲರೂ ಸೇರಿ ಹಿಂದಿನಾಗೆ ನಾವೆಲ್ಲ ಸೇರಿ ಮಾಡ್ಬೇಕಂತೇಳಿ ಯೋಚನೆ ಮಾಡ್ತಾ ಈಗ ನಾವು ಮಾನವ ಆ, ವಿದ್ಯಾರ್ಥಿ ಬಂಧುತ್ವ ವೇದಿಕೆಯಿಂದ ಮೊತ್ತ ಮೊತ್ತ ಮೊದಲ ದೀಪಾವಳಿ ಆಚರಣೆಯನ್ನು ಮಾಡಿದೆ. ಅದಕ್ಕೆ ಸೌಹಾರ್ದ ದೀಪಾವಳಿ ಆಚರಣೆ ಅಂತ ಹೇಳಿದರೆ ಎಲ್ಲರೂ ಸೇರಿ ಮಾಡುವಂಥ ಒಂದು ಕಾರ್ಯಕ್ರಮ. ಅದಕ್ಕೆ ಆ ಹೆಸರನ್ನು ಇಟ್ಟಿದ್ದೇವೆ. ನಾವು ಮುಂದಕ್ಕೆ ಇನ್ನು ಕ್ರಿಸ್ಮಸ್ ಆಡ್ಲಿಕ್ಕೆ ಮಾಡಲಿಕ್ಕಿದ್ದೇವೆ, ಆ, ಮುಸ್ಲಿಂ ಹಬ್ಬಗಳನ್ನು ಆಚರಣೆ ಮಾಡಲಿಕ್ಕಿದ್ದೇವೆ. ಅಂದರೆ ಎಲ್ಲರೂ ಸೇರಿ ಮಾಡೋಣ ಅಂತೇಳಿ ಆ ಒಂದು ಒಳ್ಳೆ ಆ, ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದೇವೆ. ನಾವು ನಮ್ಮ ಆ, ಹಿರಿಯರಾದ ವೀರಪ್ಪ ಮೊಯ್ಲಿ ಅವರು ಮತ್ತು ಗೋಪಾಲ್ ಭಂಡಾರಿ ಅವರ ಸೋಷಿಯಲ್ ಜಸ್ಟಿಸ್ ಆ ಒಂದು ಮಾರ್ಗದರ್ಶನದಲ್ಲಿ ನಾವು ಇಷ್ಟರ ತನಕ ನಾವೆಲ್ಲ ಇಲ್ಲಿ ನಮ್ಮ ನಾವು ಇರ್ಬೋದು, ಸುಭದ್ರಾವ್ ಇರ್ಬೋದು, ನಾವು ತುಂಬ ಜನ ಇದ್ದೇವೆ, ನಳಿನಕ್ಕ ಇರ್ಬೋದು, ಎಲ್ಲರೂ ಆ ನಿಟ್ಟಿನಲ್ಲಿ ಸಾಗಿಕೊಂಡು ಬಂದವರು. ಈಗ ನಮಗೆ ಉದಯ್ ಕುಮಾರ್ ಶೆಟ್ಟಿ ಅವರಂಥ ಸಮರ್ಥ ನಾಯಕತ್ವ ಸಿಕ್ಕಿದೆ. ಹಾಗೆ ನಾವು ಅದನ್ನೆಲ್ಲ ಒಳ್ಳೆ ರೀತಿಯಲ್ಲಿ ಮುಂದುವರಿಸ್ಬೋದು ಎಂದು ತಿಳ್ಕೊಂಡು ಇವತ್ತು ಮೊತ್ತ ಮೊದಲಿಗೆ ನಾನು ಉದಯ್ ಕುಮಾರ್ ಶೆಟ್ಟಿ ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡಿದೆ.